Ticket to top six task ನೀಡುತ್ತಿದ್ದಾರೆ. ಈ ಟವರ್ ಅನ್ನು ಹತ್ತಲು ಕಾರ್ವೆ ಕೋಲುಗಳನ್ನು ಸ್ವಿಮ್ಮಿಂಗ್ ಪೂಲ್ ಒಳಗಿಂದ ಆಡುವ ಪ್ರತಿ ಕಂಟೆಂಡರ್ನ ಬೆಂಬಲಿಗ ಒಂದೊಂದಾಗಿ ತಂದು ಆಯಾತಾಕಾರದ ಒಳಗೆ ಇಡಬೇಕು. ಕಂಟೆಂಡರ್ ಒಂದಾದ ನಂತರ ಒಂದರಂತೆ ನಿರ್ಮಿಸುತ್ತಾ ಟವರ್ ಅನ್ನು ಏರಿ ಶಿಖರದಲ್ಲಿ ನಿಂತು ಜೈ ಬಿಗ್ ಬಾಸ್ ಎಂದು ಘೋಷಣೆ.
Hi, welcome to my YouTube channel. Bigg Boss ಈಗ ticket to finale ಟಿಕೆಟ್ ಪಡೆಯಲು ಬಿಗ್ ಬಾಸ್ ಈಗ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಈ ಟಾಸ್ಕ್ ನಾಲ್ಕು ಸ್ಪರ್ಧಿಗಳು ಅಂದರೆ ರಘು, ಧನುಷ್, ಕಾವ್ಯ, ಅಶ್ವಿನಿ. ಈ ಸ್ಪರ್ಧಿಗಳಲ್ಲಿ ಗೆದ್ದವರು ಟಾಪ್ ಸಿಕ್ಸ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗ್ತಾರೆ. ಈಗ ಬಿಗ್ ಬಾಸ್ ಒಂದು ಟಿಕೆಟ್ ಟು ಸಿಕ್ಸ್ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಈ ಟಾಸ್ಕ್ ಯಾವ ರೀತಿ ಆಡೋದಂದ್ರೆ, ಹೊರಗಡೆ ಗಾರ್ಡನ್ ಏರಿಯಾದಲ್ಲಿ ಒಂದು ಟವರನ್ನ ನಿಲ್ಲಿಸಿದ್ದಾರೆ. ಆ ಟವರನ್ನ ವೇಗವಾಗಿ ಮೇಲಕ್ಕೆ ಹೋಗಿ ಜೈ ಬಿಗ್ ಬಾಸ್ ಅಂತ ಕೂಗುವ ಸ್ಪರ್ಧಿ ಗೆದ್ದು ಈ ಟಾಸ್ಕ್ ಅನ್ನ ಗೆಲ್ತಾರೆ ಅಂತ ಹೇಳ್ಬೋದು. ಈ ಟಾಸ್ಕ್ ಯಾವ ರೀತಿ ಆಡೋದು ಮತ್ತು ಯಾರು ಗೆದ್ರು ಎಲ್ಲವನ್ನು ನೋಡೋಣ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಈಗ ಬಿಗ್ ಬಾಸ್ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಕಾವ್ಯ, ಅಶ್ವಿನಿ, ರಘು, ಧನುಷ್ ಈ ನಾಲ್ಕು ಸ್ಪರ್ಧಿಗಳಿಗೆ ಈಗ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಟಾಸ್ಕ್ ಆಡಲು ಈ ನಾಲ್ಕು ಸ್ಪರ್ಧಿಗಳಿಗೆ ಸಪೋರ್ಟಿಂಗ್ ಆಗಿ ನಾಲ್ಕು ಸ್ಪರ್ಧಿಗಳು ಆಡಬೇಕು. ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಕೋಲ್ಗಳನ್ನ, ಸಾರ್ವೆ ಕೋಲ್ಗಳನ್ನ ಇಟ್ಟಿರ್ತಾರೆ. ಅದನ್ನು ತಗೊಂಬಂದು ಅವರಿಗೆ ಮೀಸಲಿರುವ ಚೌಕಟ್ಟಿನಲ್ಲಿ ಇಡಬೇಕು. ಅದೇ ರೀತಿ ಅಶ್ವಿನಿ ಅವರಿಗೆ ಸಪೋರ್ಟ್ ಆಗಿ ಧ್ರುವಂತ್ ಅವರು ಆಡ್ತಾ ಇದ್ದಾರೆ, ಕಾವ್ಯ ಅವರಿಗೆ ಗಿಲ್ಲಿ ಆಡ್ತಾ ಇದ್ದಾರೆ, ರಘು ಅವರಿಗೆ ರಾಶಿಕಾ ಆಡ್ತಾ ಇದ್ದಾಳೆ, ಧನುಷ್ಗೆ ರಕ್ಷಿತಾ ಆಡ್ತಿರಬಹುದು, ಆದ್ರೆ ಈ ಪ್ರೋಮೋದಲ್ಲಿ ತೋರಿಸಿಲ್ಲ. ಅದೇ ರೀತಿ ಸಾರ್ವೆ ಕೋಲುಗಳನ್ನ ತಗೊಂಡು ಆಡುವ ಸ್ಪರ್ಧಿ ಆ ಕೋಲುಗಳನ್ನ ಸಪೋರ್ಟಿಂದ ಒಂದರ ಮೇಲೆ ಒಂದು ಇಟ್ಟು, ಅಂದ್ರೆ ಮೆಟ್ಲು ರೀತಿ ಮಾಡಿಕೊಂಡು ಮೇಲಕ್ಕೆ ಹತ್ತಿ ಜೈ ಬಿಗ್ ಬಾಸ್ ಅಂತ ಕೂಗ್ಬೇಕು. ಈ ರೀತಿ ನಾಲ್ಕು ಸ್ಪರ್ಧಿಗಳು ಟಾಸ್ಕ್ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಟಾಸ್ಕ್ ಆಡುವ ಸಂದರ್ಭದಲ್ಲಿ ಅಶ್ವಿನಿ ಅವರಿಗೆ ಕೈ ಜಾರಿ ಕೆಳಗೆ ಬೀಳ್ತಾರೆ ಅಂತ ಹೇಳ್ಬೋದು. ಅಂದ್ರೆ ಕಡಿಮೆ ಸಮಯದಲ್ಲಿ ಅವರು ಹತ್ತಿ ಕೂಗ್ಬೇಕಾಗಿರುತ್ತೆ. ಮತ್ತೆ ಅಶ್ವಿನಿ ಅವರು ಕೆಳಗಡೆ ಬಿದ್ದ ಕಾರಣ ಫಸ್ಟಿಂದ ಅಂದ್ರೆ ಮೊದಲಿನಿಂದ ಈ ಟಾಸ್ಕನ್ನು ಆಡಬೇಕು. ನಂತರ ಈ ಟಾಸ್ಕ್ ಗೆದ್ದಿದ್ದು ಧನುಷ್ ಅಂತ ನಮ್ಗೆ ಮಾಹಿತಿ ಬರ್ತಾ ಇದೆ. ಇದೆಲ್ಲ ಗೊತ್ತಾಗಬೇಕಂದ್ರೆ ಇವತ್ತಿನ ಎಪಿಸೋಡನ್ನು ನೋಡಲೇಬೇಕು. ಧನುಷ್ ಗೆದ್ದು ticket to finale top six contender ಆಗಿ ಆಯ್ಕೆ ಆಗಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗುತ್ತೆ. ಹಾಗೆ ನಿಮಗೆ ಯಾರು ಗೆಲ್ಲಬೇಕು ಅಂತ ಅವರ ಹೆಸರನ್ನು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.